ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ Vijaya Karnataka. ನಾನು Raksha Kotian. HIV, human immunodeficiency virus ಅಥವಾ ಇದನ್ನು ನಾವು ಏಡ್ಸ್ ಅಂತ ಕೂಡ ಕರಿತೀವಿ. ಸೊ ಏಡ್ಸ್ ಅಂದ ತಕ್ಷಣ ತುಂಬಾ ಜನರಿಗೆ ಗಾಬರಿ ಆಗುತ್ತೆ. ಯಾಕೆಂತ ಹೇಳಿದ್ರೆ ಒಂದು ಕಾಲದಲ್ಲಿ ಎಲ್ಲರ ನೆಮ್ಮದಿಯನ್ನ ಕೆಡಿಸಿದಂಥ ಆರೋಗ್ಯ ಸಮಸ್ಯೆ ಇದಾಗಿತ್ತು. ಒಂದು ವೇಳೆ HIV ಬಂತು ಅಥವಾ ಏಡ್ಸ್ ಬಂತು ಅಂತ ಹೇಳಿದ್ರೆ ಅವರು ಗುಣ ಆಗೋದೇ ಕಷ್ಟ ಅನ್ನುವಷ್ಟು ಮಟ್ಟಿಗೆ ಇದು ಎಫೆಕ್ಟ್ ಅನ್ನ ಬೀರಿತ್ತು. ಹೀಗಾಗಿನೇ HIV ಕುರಿತಾಗಿ ಇಡೀ ಜಗತ್ತಿನಾದ್ಯಂತ ಒಂದು ಜಾಗೃತಿಯನ್ನ ಮೂಡಿಸ್ಬೇಕು ಅನ್ನುವಂತಹ ಸಲುವಾಗಿ ಡಿಸೆಂಬರ್ 1 world aids day ಅಂತ ಆಚರಣೆಯನ್ನ ಮಾಡ್ತೀವಿ. ಸೊ ಈ ಏಡ್ಸ್ನ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನ ಹಾಗೇನೆ ಇದರ ಬಗ್ಗೆ ಜಾಗೃತಿಯನ್ನ ಮೂಡಿಸುವುದರ ಸಲುವಾಗಿ ನಮ್ಮ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಿದ್ದಾರೆ ಮೈಸೂರಿನ ಆಶಾ ಕಿರಣ್ ಆಸ್ಪತ್ರೆಯ ಸೀನಿಯರ್ ಮೆಡಿಕಲ್ ಆಫೀಸರ್ ಆಗಿರುವಂತಹ Dr.V.H.T Swamy ಅವರು. ಸೊ ಡಾಕ್ಟರ್ ಈ ವಿಚಾರದ ಬಗ್ಗೆ ಏನೆಲ್ಲ ಹೇಳಿದ್ದಾರೆ ಅನ್ನೋದನ್ನ ನೋಡ್ಕೊಂಡ್ ಬರೋಣ.
ಎಲ್ಲರಿಗೂ ನಮಸ್ಕಾರ. ನಾನು Dr.V.HT Swamy ಅಂತ. ನಾನು ಮೈಸೂರಿನ ಆಶಾಕಿರಣ ಸಂಸ್ಥೆಯಲ್ಲಿ ವೈದ್ಯನ ಕೆಲಸ ಮಾಡ್ತಾ ಇದ್ದೇನೆ. ಈ ಸಂಸ್ಥೆ ಸುಮಾರು 27 ವರ್ಷಗಳಿಂದ HIV ಪೀಡಿತರಿಗಾಗಿ ಅದು ಕೆಲಸ ಮಾಡ್ತಾ ಇದೆ. ಈಗ HIV AIDS ಬಗ್ಗೆ ತಿಳ್ಕೊಳ್ಳೋದು ಬಹಳ ಮುಖ್ಯವಾಗಿರುತ್ತದೆ. ಯಾಕಂದರೆ ಆ ಪದಗಳು ಕೇಳಿದ್ರೆ ಎಲ್ರಿಗೂ ಒಂಥರ ಭಯ, ಆತಂಕ ಉಂಟಾಗ್ಬಿಡುತ್ತೆ. ಕಾರಣ ಇಷ್ಟೇ, ಇದಕ್ಕೆ ಅಂಟಿಕೊಂಡಿರೋ ಒಂದು ಕಳಂಕ ಮತ್ತು ತಾರತಮ್ಯ, ಇದ್ರ ಬಗ್ಗೆ ಇರೋ ತಪ್ಪು ತಿಳುವಳಿಕೆಗಳು. ಅದು ಹೋಗಲಾಡಿಸ್ಬೇಕಂದ್ರೆ ಅದ್ರ ಬಗ್ಗೆ ನಾವು ತುಂಬ ತಿಳ್ಕೊಳ್ಳೋದು ಬಹಳ ಅವಶ್ಯಕತೆ ಇದೆ.
ಡಾಕ್ಟರ್, ಈ ಏಡ್ಸ್ನ ಬಗ್ಗೆ ತುಂಬಾ ಜನರಿಗಿರುವಂತಹ ಕಾಮನ್ ಆಗಿರುವಂತಹ ಕ್ವಶನ್ ಏನು ಅಂತ ಹೇಳಿದ್ರೆ ಏಡ್ಸ್ ಹೇಗೆ ಹರಡುತ್ತೆ ಅಂತ.
HIV AIDS ಹರಡೋದು ಬರೀ 4 ವಿಧಗಳಿಂದ ಮಾತ್ರ. ಒಂದು, ಅಸುರಕ್ಷಿತ ಲೈಂಗಿಕ ಸಂಪರ್ಕ ಮಾಡಿದ್ರೆ, ಅಂದರೆ ಯಾರಾದರೂ HIV ಇದ್ದರೆ ಅವ್ರ ಜೊತೆ ನಾವು ಲೈಂಗಿಕ ಸಂಪರ್ಕ ಮಾಡಿದಾಗ ಅದು ಸಲಿಂಗ ಕಾಮ ಆಗಿರ್ಬೋದು ಅಥವಾ ಭಿನ್ನಲಿಂಗ ಕಾಮ ಆಗಿರ್ಬೋದು, ಅದರಿಂದ HIV ಬರ್ಬೋದು. ಅಥವಾ ಸಂಸ್ಕರಿಸಿದ ಸೂಜಿಗಳನ್ನು ಮರುಬಳಕೆ ಮಾಡೋದ್ರಿಂದ, ನನಗೆ ಸೂಜಿ ಚುಚ್ಚಿದ್ರೆ ಬೇರೆ ಚುಚ್ಚಿದ್ರೆ ನನಗೆ ಪಾಸಿಟಿವ್ ಇದ್ದಿದ್ದು ಬೇರೆ ಅದೇ ಸೂಜಿಗಳು ಮರುಬಳಕೆ ಮಾಡೋದ್ರಿಂದ HIV ಹರಡ್ಬೋದು. ಮೂರನೇದಾಗಿ, ನನಗೆ ಏನಾದರೂ HIV ಇದ್ದು ನನ್ನ ಬ್ಲಡ್ನ ಬೇರೆಯವ್ರಿಗೆ ಕೊಟ್ಟರೆ ಅವರು ನನಗೆ ಟೆಸ್ಟ್ ಮಾಡದೇ ರಕ್ತವನ್ನು ದಾನ ಮಾಡೋದ್ರಿಂದ ಅವರು ಕೂಡ HIV ಬರ್ಬೋದು. ನಾಲ್ಕನೇದಾಗಿ, ತಾಯಿ ಗರ್ಭಿಣಿ ಇದ್ದು ಆಕೆ ಏನಾದರೂ ಪಾಸಿಟಿವ್ ಆಗಿದ್ದರೆ ಆಕೆ ಹುಟ್ಟೋ ಮಗು ಕೂಡ HIV ಬರೋ ಚಾನ್ಸಸ್ಸು ತುಂಬ ಇರುತ್ತದೆ.
ಈಗ ಒಂದ್ ವೇಳೆ ತಾಯಿಗೆ ಏಡ್ಸ್ ಇತ್ತು, ಆದ್ರೂ ಅವರು ಪ್ರೆಗ್ನೆಂಟ್ ಆದ್ರು ಅಂತ ಹೇಳಿದ್ರೆ ತಾಯಿಯಿಂದ ಮಗುವಿಗೆ ಈ ಏಡ್ಸ್ ಬರದೇ ಇರೋ ರೀತಿಯಲ್ಲಿ ತಡೆಗಟ್ಟೋದಕ್ಕೆ ಸಾಧ್ಯ ಆಗುತ್ತಾ? ಹಾಗೇನೆ ಈ ಏಡ್ಸ್ನ ಕುರಿತಾಗಿ ಇರುವಂತಹ ತಪ್ಪು ಕಲ್ಪನೆಗಳು ಅಥವಾ ಮಿತ್ಸ್ ಯಾವುದೆಲ್ಲ ಡಾಕ್ಟರ್?
ಈಗ ಒಂದು ಒಳ್ಳೆಯ ಬೆಳವಣಿಗೆ ಏನಂದರೆ, HIV ಪೀಡಿತ ಗರ್ಭಿಣಿ ತನ್ನ ಮಗುನ ಕಾಪಾಡಬೇಕು ಅಂದರೆ ಅದಕ್ಕೊಂದು ಮಾತ್ರೆಗಳು ಯಾವುದೇ ಇದೆ. ಈಗ ಆ ಮಾತ್ರೆಗಳನ್ನ ಕೊಟ್ಟರೆ ನಾವು ಮಗುನ ಕಾಪಾಡ್ಬೋದು, ಮಗುಗೆ HIV ಬರದಂಗೆ ತಡೆಗಟ್ಟಬೋದು.
ಮತ್ತು ಎಲ್ರಿಗೂ ತಪ್ಪು ಕಲ್ಪನೆ ಇದೆ, ಇದು HIV ಮುಟ್ಟಿದ್ರೆ ಬಂದ್ಬಿಡುತ್ತೆ ಅಥವಾ ಜೊತೆಗಿದ್ರೆ ಬಂದ್ಬಿಡುತ್ತೆ, ಆ ಥರದ್ದೆಲ್ಲ ತಪ್ಪು ಕಲ್ಪನೆ ಇದೆ. ಖಂಡಿತ ಇದು ಆ ಥರ ಹರಡೋಲ್ಲ, ಅಂಟ್ರೋಗ ಅಲ್ಲ. ಜೊತೆಗಿದ್ರೆ ಆಗಲಿ ಅಥವಾ ಒಟ್ಟಿಗೆ ಊಟ ಮಾಡಿದ್ರಾಗಲಿ ಅಥವಾ ತಿಗಣೆ ಸೊಳ್ಳೆ ಕಡಿದ್ರಾಗಲಿ ಖಂಡಿತ ಇದು ಹರಡೋಲ್ಲ, ಅಂಟ್ರೋಗ ಅಲ್ಲ ಅಂತೂ ಖಂಡಿತ ಅಲ್ವೇ ಅಲ್ಲ.
ಸೊ ಈ ಏಡ್ಸ್ಗೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಏನೆಲ್ಲ ಇದೆ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಖಂಡಿತ ಚಿಕಿತ್ಸೆ ಇದೆ. HIV ಪೀಡಿತರು ಖಂಡಿತ ಭಯಪಡಬೇಕಾಗಿಲ್ಲ. ಇದಕ್ಕೆ ಲೈಫ್ ಲಾಂಗ್ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ, ART ಅಂತ ಒಂದು ಮಾತ್ರೆ. ಇದು ಲೈಫ್ ಲಾಂಗ್ ನಾವು ತಗೋಬೇಕಾಗುತ್ತೆ. ದಿನಕ್ಕೆ ಒಂದು ಮಾತ್ರೆ ಮಾತ್ರ ಇರುತ್ತೆ. ಈಗ ಇದನ್ನು ನಾವು ದಿನಕ್ಕೆ 24 ಗಂಟೆ ಕೆಲಸ ಮಾಡುತ್ತೆ. ಈ ಮಾತ್ರೆ ತಗೊಳ್ಳೋದ್ರಿಂದ ನಮ್ಮ ಇಮ್ಯುನಿಟಿ ಇಂಪ್ರೂವ್ ಆಗುತ್ತೆ. ಈಗ ಹೇಗೆ ನಾವು ಸಕ್ಕರೆ ಕಾಯಿಲೆಗೆ, BPಗೆ ಮಾತ್ರೆ ನುಂಗ್ತೀವೋ, ಇದು ಕೂಡ ಒಂದು ಮಾತ್ರೆಗಳನ್ನ ತೊಗೊಂಡು ನಾವು ಲೈಫ್ ಲಾಂಗ್ ಜನಸಾಮಾನ್ಯರು ನಾವು ಕೂಡ ಬದುಕ್ಬೋದು, ಅವ್ರ ಜೊತೆ ನಾವು ಜೊತೆಗೆ ಇರ್ಬೋದು.
ಹಾಗಿದ್ರೆ ಈ ಏಡ್ಸ್ ಬರದೇ ಇರೋ ರೀತಿಯಲ್ಲಿ ತಡೆಗಟ್ಟೋದಕ್ಕೆ ಸಾಧ್ಯ ಆಗೋದಿಲ್ವಾ? ಹಾಗಿದ್ರೆ ಇದನ್ನ ಪ್ರಿವೆಂಟ್ ಮಾಡೋದು ಹೇಗೆ? ಅಂದ್ರೆ ನಾವು ಮಾಡುವಂತ ಕೆಲವೊಂದಿಷ್ಟು ಯಾವ ತಪ್ಪುಗಳನ್ನ ಅವಾಯ್ಡ್ ಮಾಡಿ ಈ ಏಡ್ಸ್ ಬರದೇ ಇರೋ ರೀತಿಯಲ್ಲಿ ನಾವು ತಡೆಗಟ್ಟಬಹುದು.
ಹರಡ್ದಂಗೆ ಹೆಂಗೆ ತಡೆಗಟ್ಬೋದು ಅಂತಂದರೆ, ನಾವು ಬಹು ಸಂಗಾತಿಗಳೊಂದಿಗೆ ನಾವು ಏನಾದರೂ ಸೇರಿದಾಗ ನಿರೋಧ ಬಳಕೆ ಮಾಡಬೇಕು. ಅಥವಾ ಯಾವುದೋ ಹಾಸ್ಪಿಟ್ಲಿಗೆ ಹೋದರೆ ನಾವು ಸೂಜಿ ನೋಡಿ ಅಥವಾ ಇಂಜೆಕ್ಷನ್ ನೋಡಿ ಡಿಸ್ಪೋಸಬಲ್ ಸಿರಿಂಜ್ ಯೂಸ್ ಮಾಡಬೇಕು. ಸೊ ರಕ್ತ ಪಡೆಯುವಾಗ ನಾವು ಯಾವಾಗಲೂ ರಕ್ತವನ್ನು ಪರೀಕ್ಷೆ ಪಡಿಸಬೇಕು. ಮತ್ತು ಪ್ರತಿ ಪ್ರೆಗ್ನೆಂಟ್ ಮದರ್ಗೆ, ಯಾರು ಗರ್ಭಿಣಿ ಸ್ತ್ರೀ ಇರ್ತಾರೆ ಅವ್ರಿಗೆ ಚಾಚು ತಪ್ಪದೆ first trimester, second trimester, third ಟ್ರೈಮಿಸ್ಟರ್ಲ್ಲಿ ಕೂಡ, ಈವನ್ ಡ್ಯೂರಿಂಗ್ ಡೆಲಿವರಿ ಕೂಡ ನಾವು ಅವ್ರಿಗೆ HIV ಪರೀಕ್ಷೆ ಮಾಡಬೇಕು. HIV ಪರೀಕ್ಷೆನ ಈಗ ಉಚಿತವಾಗಿ ಎಲ್ಲ ICTC ಕೇಂದ್ರಗಳಲ್ಲಿ ಮಾಡ್ತಾರೆ. ಜಿಲ್ಲಾ ಆಸ್ಪತ್ರೆಯಲ್ಲಿ ಮತ್ತು ತಾಲೂಕು ಆಸ್ಪತ್ರೆಯಲ್ಲಿ ಕೂಡ ಇದಕ್ಕೆ ಟೆಸ್ಟಿಂಗ್ ಫೆಸಿಲಿಟಿಗಳಿದೆ. ಅವರು ಟೆಸ್ಟ್ ಮಾಡಿಸ್ಕೋಬೋದು ಇದನ್ನೆಲ್ಲ. ಸೊ HIV ಪೀಡಿತರು ಇದಕ್ಕೆ ಭಯ ಪಡಬೇಕಾಗಿಲ್ಲ. ಸೊ ಇದು ಕೂಡ ಜನಸಾಮಾನ್ಯ ನಾವು ಬದುಕ್ಬೋದು. ಡಿಸೆಂಬರ್ 1 ನಾವು world aids day ಅಂದರೆ ವಿಶ್ವ ಏಡ್ಸ್ ದಿನಾಚರಣೆ ಆಚರಿಸ್ತೀವಿ. ಸೊ ಈ ಆಚರಣೆ ಏನಕ್ಕೆ ಮಾಡ್ತೀವಿ ಅಂದರೆ, ಒಂದು ನಮ್ಮನ್ನು ಕಳೆದೋಗಿರೋ ಒಬ್ಬರನ್ನ ನೆನೆಸ್ಕೊಳ್ಳುವಂಥದ್ದು, ಮತ್ತು ಈಗಿರುವ ಯಾರು ಇದಕ್ಕೆ ತುತ್ತಾಗಿದ್ದಾರೆ ಅವ್ರಿಗೆ ಹೊಸ ಬಾಳು ಕೊಡುವಂಥದ್ದು ಅಥವಾ ಅವ್ರಿಗೆ ಸವಲತ್ತು ಕೊಡುವಂಥದ್ದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ. ಸೊ HIV AIDS ಅನ್ನೋದು ಒಂದು ಸಾಮಾಜಿಕ ಜವಾಬ್ದಾರಿ. ಸೊ ಇದಕ್ಕೆಲ್ಲ ನಾವು ಕೈ ಜೋಡಿಸೋಣ ಬನ್ನಿ, ಅವರು ನಮ್ಮಂತೆ ಬಾಳೋಣ, ಅವ್ರಿಗೂ ನಮಗೆ ಒಂದು ಬೆಳಕು ಕೊಡೋಣ. ನಮಸ್ಕಾರ.
ಸೊ HIV ಅಥವಾ ಏಡ್ಸ್ ಯಾವ ರೀತಿಯಾಗಿ ಬರುತ್ತೆ, ಇದಕ್ಕೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಯಾವ ರೀತಿಯಾಗಿರುತ್ತೆ, ಸೊ ಇದನ್ನು ತಡೆಗಟ್ಟೋದು ಹೇಗೆ, ನಾವು ಯಾವೆಲ್ಲ ಮಿಸ್ಟೇಕ್ಸನ್ನು ಮಾಡಬಾರ್ದು, ಸೊ ಗೊತ್ತೋ ಗೊತ್ತಿಲ್ಲದೇನೋ ಇದುವರೆಗೆ ಮಾಡಿರುವಂಥ ಯಾವೆಲ್ಲ ಮಿಸ್ಟೇಕ್ಸನ್ನು ನಾವು ಇನ್ನು ಮುಂದೆ ಸ್ಟಾಪ್ ಮಾಡಬೇಕು, ಈ ಎಲ್ಲ ವಿಚಾರದ ಬಗ್ಗೆ ಸಂಕ್ಷಿಪ್ತವಾಗಿರುವಂಥ ಮಾಹಿತಿಯನ್ನು ಡಾಕ್ಟರ್ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ Vijaya Karnataka ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.